ಇದೊಂದು ವಿಶೇಷವಾದ ವೇದಿಕೆ. ಜಗಮಗಿಸುವ ದೀಪಗಳಿಲ್ಲ, ಭರ್ಜರಿ ಭಾಷಣಗಳಿಲ್ಲ, ಹಾರ ತುರಾಯಿಗಳಿಲ್ಲ, ಬರೀ ಮಂದ ದೀಪಗಳ ಬೆಳಕಿನ ವೇದಿಕೆಯಲ್ಲಿ ಹಾಡು ಕೇಳುವ ಕಾರ್ಯಕ್ರಮ.
ಸಿಗಲಾರೆ ನಾನು ಕರ್ಮದೊಳಗೆಲ್ಲೋ ಯೋಗ ವೈರಾಗ್ಯದ ಮರ್ಮದಲ್ಲೋ.
ಗೆಲುವ ಗೆಲ್ಲುವುದು ಗೆಲುವು.
ಹೌದು, ಇಂತಹ ಕಾರ್ಯಕ್ರಮ ಆಯೋಜನೆಯಾಗಿದ್ದು ಮಲ್ಪೆ ಸಮೀಪದ ತೊಟ್ಟಂ ಸಂತ ಅನ್ನಮ್ಮ ದೇವಾಲಯದ ವಠಾರದಲ್ಲಿ. ಕಾರ್ಯಕ್ರಮದ ಹೆಸರೇ ಕತ್ತಲೆ ಹಾಡು ಕರ್ನಾಟಕ ಯಾತ್ರೆ. ಖ್ಯಾತ ಗಾಯಕ ನಾದ ಮಾಣಿನಲ್ಕೂರು ಅವರು ಗಂಟೆಗಳ ಕಾಲ ಹಲವು ಗೀತೆಗಳನ್ನು ಪ್ರಸ್ತುತಪಡಿಸಿದರು. ಮಣಿನಲ್ಕೂರು ಅವರ ಕತ್ತಲೆ ಹಾಡು ವಿಶಿಷ್ಟ ಕಾರ್ಯಕ್ರಮ ನೆರೆದಿದ್ದ ಎಲ್ಲರ ಮನ ಸೆಳೆಯಿತು. ಎಲ್ಲೆಡೆ ಅವರ ಧ್ವನಿಯಲ್ಲೇ ಜನಪ್ರಿಯವಾಗಿರುವ ಗೆಲ್ಲುವುದು ಗೆಲುವಲ್ಲ ಸೇರಿದಂತೆ ಹಲವು ಗೀತೆಗಳು ಕೇಳುಗರ ಮನವನ್ನ ಕಲಕಿದ್ವು. ಹಾಡುಗಳೇ ಕೇಳುಗರೊಂದಿಗೆ ಸಂವಾದವನ್ನ ನಡೆಸಿದ್ವು. ಸಂತ ಅನ್ನಮ್ಮ ಚರ್ಚ್ ತೊಟ್ಟಂ ಇದರ ಸಾಮಾಜಿಕ ಸಂಪರ್ಕ ಸಾಧನಗಳ ಆಯೋಗ, ಪ್ರತಿಭಾಂಗಣ್ ಸಾಂಸ್ಕೃತಿಕ ಸಂಘಟನೆ ತೊಟ್ಟಂ ಹಾಗೂ ಸಮನ್ವಯ ಸರ್ವಧರ್ಮ ಸೌಹಾರ್ದ ಸಮಿತಿ ಇವರ ಜಂಟಿ ಆಶ್ರಯದಲ್ಲಿ ಕತ್ತಲ ಹಾಡು ಎಂಬ ವಿಶಿಷ್ಟ ಕಾರ್ಯಕ್ರಮದಲ್ಲಿ ಹಾಡುಗಳೊಂದಿಗೆ ಸಂವಾದ ನಡೆಸಲು ಒಂದು ಉತ್ತಮ ವೇದಿಕೆಯನ್ನು ಒದಗಿಸಿತು. ಕತ್ತಲ ಹಾಡು ಪರಿಕಲ್ಪನೆಯಲ್ಲಿ ತತ್ವಪದ, ದಾಸರ ಪದ, ಕಡಕೋಳ ಮಡಿವಾಳಪ್ಪರ ವಚನ, ಅಬ್ರಹಾಂ ಲಿಂಕನ್ ಬರೆದ ಪತ್ರ, ಜಿ.ಎ. ಶಿವರುದ್ರಪ್ಪನವರ ಭಾವಗೀತೆ ಮಾತ್ರವಲ್ಲದೆ ಹೊಸ ತಲೆಮಾರಿನ ಕವಿತೆಗಳನ್ನ ನಾದ ಮಣಿಯವರು ಸುಮಾರು 2.5 ಗಂಟೆಗಳ ಕಾಲ ಪ್ರಸ್ತುತಪಡಿಸಿದರು.
ಹುಯ್ಯಪ್ಪ ಮಳೆರಾಯ ಲೋಕದ ಎದೆ ಮ್ಯಾಲೆ.
ಅಲ್ಲಿದ್ದಾನೆ ರಾಮ, ಅಲ್ಲಿದ್ದಾನೆ ಈಶ, ಕಾಬಾದಲ್ಲಿಲ್ಲ ಕೈಲಾಸದಲ್ಲಿಲ್ಲ.
ಕಾರ್ಯಕ್ರಮದಲ್ಲಿ ಸಂದೇಶ ನೀಡಿದ ತೊಟ್ಟಂ ಚರ್ಚಿನ ಧರ್ಮಗುರು ವಂದನೀಯ ಡೆನಿಸ್ ಡಿಸಾ ರಂಗಭೂಮಿ ಸ್ವಾತಂತ್ರ್ಯ ಪೂರ್ವ ದಿನಗಳಿಂದಲೂ ಆಡಳಿತ ನಡೆಸುವವರಿಗೆ ಪ್ರಶ್ನೆಗಳನ್ನು ಕೇಳಿದೆ ಹಾಗೂ ಸಮಾಜ ಪರಿವರ್ತನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಯೇಸುಕ್ರಿಸ್ತ, ಬಸವಣ್ಣ, ಬುದ್ಧ, ಕನಕದಾಸ ಇವರೆಲ್ಲರೂ ಅನ್ಯಾಯದ ವಿರುದ್ಧ ದನಿ ಎತ್ತಿ ಧಾರ್ಮಿಕ ರಾಜಕೀಯ ನಾಯಕರಿಗೆ ಪ್ರಶ್ನೆಗಳನ್ನು ಹಾಕುವುದರ ಮೂಲಕ ಮಾದರಿಯಾದವರು. ಕಲ್ಮಶ ತುಂಬಿದ ಜಗತ್ತಿನಲ್ಲಿ ತಮ್ಮ ತಂಬೂರಿ ನಾದನದಲ್ಲಿ ಶಾಂತಿ, ಪ್ರೀತಿ, ಸೌಹಾರ್ದತೆ, ಸಹಿಷ್ಣುತೆ, ತ್ಯಾಗ, ಆಧ್ಯಾತ್ಮದ ಮಹತ್ವಗಳನ್ನು ಪ್ರಸ್ತುತಪಡಿಸುವ ವಿಶಿಷ್ಟ ಕಾಯಕವನ್ನ ನಾದಮಣಿ ನಾಲ್ಕೂರು ಮಾಡ್ತಾ ಇದ್ದಾರೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಆಪತ್ಬಾಂಧವ ಈಶ್ವರ್ ಮಲ್ಪೆ ಅವರನ್ನ ಸನ್ಮಾನಿಸಲಾಯಿತು.
ನಾವು ಸಾಮರಸ್ಯದಲ್ಲಿ ಬದುಕಲು ಸಾಧ್ಯವಿದೆ ಎಂದು ತೋರಿಸುವ ಕಾಲವಿದು. ಅದಕ್ಕಾಗಿಯೇ ಈ ಕತ್ತಲ ಹಾಡು ಕಾರ್ಯಕ್ರಮ. ಈಗಿನ ಅಪನಂಬಿಕೆ, ಅಸಹಿಷ್ಣುತೆ, ಅಸತ್ಯ, ದ್ವೇಷ, ವಿಭಜನೆ ಮತ್ತು ಮೌಢ್ಯದ ಕಾಲದಲ್ಲಿ ಜನರಲ್ಲಿ ಸಾಮರಸ್ಯದ ಬದುಕಿನ ಬಗ್ಗೆ ಜಾಗೃತಿ ಮೂಡಿಸುವ ಕತ್ತಲ ಹಾಡು ಎಂಬಂಥ ಕಾರ್ಯಕ್ರಮಗಳ ಅಗತ್ಯವಿದೆ. ಮನಸ್ಸಿಗೆ ಮತ್ತು ಹೃದಯಕ್ಕೆ ಆಧ್ಯಾತ್ಮಿಕ ಮುದ ನೀಡುವ ಕಾರ್ಯಕ್ರಮಗಳ ಅಗತ್ಯವಿದೆ. ಇಂದಿನ ಫ್ಯಾಸಿಸ್ಟ್, ಸ್ಯಾಡಿಸ್ಟ್ ಮತ್ತು ಇನ್ಸೆನ್ಸಿಟಿವ್ ಸಮಾಜದಲ್ಲಿ ಒಂದು ಸ್ವಾಸ್ಥ್ಯ ಸಮಾಜ ರೂಪಿಸುವ ದೊಡ್ಡ ಜವಾಬ್ದಾರಿ ರಂಗಭೂಮಿಗಿದೆ. ನಾನು ಒಂದು ಜವಾಬ್ದಾರಿಯಿಂದ ಹೇಳ್ತಾ ಇದ್ದೇನೆ.
ನಾನು ರಂಗಭೂಮಿ ಅಂದರೆ ಕೇವಲ ನಾಟಕ ಮಾತ್ರವಲ್ಲ, ಅದಕ್ಕೆ ಮಾತ್ರ ಸೀಮಿತ ಮಾಡೋದು ಬೇಡ. ಅದರಲ್ಲಿ ಬೀದಿ ನಾಟಕವೂ ಬಂತು, ಬಸವಣ್ಣನ ವಚನಗಳು ಬಂದವು, ಕನಕದಾಸರ ಕೀರ್ತನೆಗಳು ಇವೆಲ್ಲ ಬಂದವು, ಕುನಾಲ್ ಕಾಮ್ರಾ ಅವರ ಹಾಸ್ಯವೂ ಬಂತು. ರಂಗಭೂಮಿ ಸ್ವಾತಂತ್ರ್ಯ ಪೂರ್ವ ದಿನಗಳಿಂದಲೂ ಆಡಳಿತ ನಡೆಸುವವರಿಗೆ ಪ್ರಶ್ನೆಗಳನ್ನು ಕೇಳಿದೆ ಮತ್ತು ಸಮಾಜ ಪರಿವರ್ತನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಅದಕ್ಕಾಗಿ ಜೀವದ ಬೆಲೆಯನ್ನು ತೆತ್ತಿದೆ. ಬೀದಿ ನಾಟಕದ ಪಿತಾಮಹಾಶಯ ಎಂದು ಪ್ರಖ್ಯಾತರಾದ ಸಫ್ದಾರ್ ಹಶ್ಮಿ ಗುಂಡಗಳ ಹಲ್ಲೆಗೆ ಬಲಿಯಾದರು. ಮೊನ್ನೆ ಮೊನ್ನೆ ಮುಂಬೈಯಲ್ಲಿ ಕುನಾಲ್ ಕಾಮ್ರಾ ಅವರಿಗೂ ಹಾಸ್ಯದ ಹಾಡಿನ ಮೂಲಕ ಕೆಲವು ರಾಜಕೀಯ ಮುಖಂಡರುಗಳ ಬಣ್ಣ ಬಯಲು ಮಾಡಿದ್ದಕ್ಕೆ ಸಿಕ್ಕ ಬಹುಮಾನ, ಮುಂಬೈ ಸ್ಟುಡಿಯೋ ಹೋಟೆಲ್ ಧ್ವಂಸ, ಜೀವ ಬೆದರಿಕೆ, ಎಫ್ಐಆರ್. ಆತ ಇನ್ನೂ ಧ್ವನಿ ಎತ್ತುತ್ತಾನೆ, ಹೇಳ್ತಾನೆ, "I will not apologise, that is my right." Yesu Krista, Basavanna, Buddha, Kanakadasa ಇವರೆಲ್ಲರೂ ಮಾಡಿದ ಕೆಲಸ ಇಷ್ಟೇ: ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ್ದು, ಧಾರ್ಮಿಕ ರಾಜಕೀಯ ನಾಯಕರುಗಳಿಗೆ ಪ್ರಶ್ನೆಗಳನ್ನು ಕೇಳಿದ್ದು. ಅದನ್ನೇ ನಾವು ಈ ತಪಸ್ಸು ಕಾಲದಲ್ಲಿ ಧ್ಯಾನ ಮಾಡ್ತಾ ಇದ್ದೇವೆ. ನಮಗೆ ಅರ್ಥ ಆಗಲಿ. ಆಮೇಲೆ ಲೆಂಟ್ म्हणटा, ಪ್ರಾಯಶ್ಚಿತ್ತ म्हणटा. ಈ ತಪಸ್ಸು ಕಾಲದಲ್ಲಿ ಯೇಸು ಕ್ರಿಸ್ತರು ಅನ್ಯಾಯದ ವಿರುದ್ಧ ಧ್ವನಿ ಎತ್ತದನ್ನು ನಾವು ಅದನ್ನು ಧ್ಯಾನ ಮಾಡ್ತಾ ಇದ್ದೇವೆ. ಆದರೆ ನಾವೇನು ಮಾಡ್ತೇವೆ? ಧ್ಯಾನ ಮಾಡಿ ಅಲ್ಲಿಗೆ ಸುಮ್ಮನಾಗ್ತೇವೆ. ಇನ್ನೂ ಯೇಸು ಕ್ರಿಸ್ತ, ಬಸವಣ್ಣ, ಬುದ್ಧ, ಕನಕದಾಸರಂಥ ಪ್ರವಾದಿಗಳ ಅಗತ್ಯವಿದೆ. ನಾದಾಮಣಿ ನಾಲ್ಕೂರ್ ಇವರು ಅಂತ ಒಂದು ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಷ್ಟೇ.
ಇವತ್ತು ಕತ್ತಲ ಹಾಡು ಎಂಬ ಒಂದು ಕಾರ್ಯಕ್ರಮಕ್ಕೆ ನಾನು ಬಂದಿರುವ ನಾನೇ ಪುಣ್ಯವಂತ. ಈ ಕಾರ್ಯಕ್ರಮಕ್ಕೆ ಶುಭವಾಗಲಿ. ಹಾಗೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯಾದಿ ಗಣ್ಯರಿಗೆ ಒಂದೇ ಮಾತಿನಲ್ಲಿ ವಂದಿಸ್ತಾ, ಹಾಗೂ ನಮ್ಮ ಫಾದರ್ ಅವರು ಇವತ್ತು ಕರೆಸಿ ನಾದಾಮಣಿಯವರೊಟ್ಟಿಗೆ ಒಂದು ಇವತ್ತು ನನಗೆ ಸನ್ಮಾನಿಸಿದಿರಿ. ನನ್ನ ಇದು ಭಾಗ್ಯ ಅಂತ ನೆನೆಸ್ಕೊಳ್ಬೇಕು. ಯಾಕಂದ್ರೆ ನಿಮ್ಮೆಲ್ಲರ ಒಂದು ಆಶೀರ್ವಾದದೊಂದಿಗೆ ನನಗೊಂದು ಸನ್ಮಾನಿಸಿದಿರಿ, ನನ್ನ ಒಂದು ಭಾಗ್ಯ. ಇವತ್ತು ಜನಗಳ ಒಂದು, ನಮ್ಮ ಎಲ್ಲ ಅಭಿಮಾನಿ ದೇವರುಗಳ ಒಂದು ಸಹಾಯದಿಂದ, ಇವತ್ತು ನಾನೇನು ದುಡಿದೆ ಅದರ ಸಹಾಯದಿಂದ ಇವತ್ತೊಂದು 35 ಲಕ್ಷ ರೂಪಾಯಿಯ ಒಂದು ವೆಂಟಿಲೇಷನ್ ಆಂಬುಲೆನ್ಸ್ ನಮ್ಮ ಮಲ್ಪೆ ಬೀಚಿಗೆ ಬರ್ತಾ ಉಂಟು, ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ. ಅದು ಸಹ ಉಚಿತವಾಗಿ ಆಗಬೇಕಂತ ನನ್ನೊಂದು ಆಸೆ. ಯಾಕೆಂದರೆ ನನ್ನ ಉಸಿರಿರೋ ತನಕ ಒಂದು ಒಳ್ಳೆ ರೀತಿಯಲ್ಲಿ ಒಂದು ಜನಗಳಿಗೆ, ಯಾಕೆಂದರೆ ತುಂಬ ಬಡವರಿದ್ದವರಿಗೆ ಸಹ ಒಂದು ವೆಂಟಿಲೇಷನ್ ಆಂಬುಲೆನ್ಸ್ ನಮ್ಮ ಮಲ್ಪೆ ಪರಿಸರದಲ್ಲಿಲ್ಲ. ಅದಕ್ಕೋಸ್ಕರ ಒಂದು ವೆಂಟಿಲೇಷನ್ ಆಂಬುಲೆನ್ಸ್ ಈಗ ಒಂದು ವಾರದಲ್ಲೇ ನಮ್ಮ ಮಲ್ಪೆ ಭಾಗಕ್ಕೆ ಇದೆ, ನಮ್ಮ ಮಲ್ಪೆ ಒಡಂಬಡೇಶ್ವರಕ್ಕೆ ಬರ್ತಾ ಇದೆ. ಅದೆಲ್ಲ ನಿಮ್ಮ ಒಂದು ಆಶೀರ್ವಾದದೊಂದಿಗೆ ಅಂತ ಹೇಳ್ತಾ ಇವತ್ತು ನನಗೆ ಸನ್ಮಾನಿಸಿದ್ದೀರಿ. ಅದೇ ರೀತಿ ನಾನು ಮಾಡುವ ನೀರಿನಲ್ಲಿ ಮಾಡುವ ಒಂದು ಕೆಲಸಕ್ಕೆ ನಮ್ಮೆಲ್ಲ ಟೀಮಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ.
ಕಾರ್ಯಕ್ರಮದಲ್ಲಿ ತೊಟ್ಟಂ ಸಂತ ಅನ್ನಮ್ಮ ದೇವಾಲಯದ ಪಾಲನಾ ಸಮಿತಿಯ ಉಪಾಧ್ಯಕ್ಷ ಸುನಿಲ್ ಫೆರ್ನಾಂಡಿಸ್, ಕಾರ್ಯದರ್ಶಿ ಬ್ಲೆಸಿಲ್ಲಾ ಕ್ರಾಸ್ತಾ, 20 ಆಯೋಗಗಳ ಸಂಯೋಜಕಿ ವನಿತಾ ಫೆರ್ನಾಂಡಿಸ್, ಕಾನ್ವೆಂಟಿನ ಮುಖ್ಯಸ್ಥರಾದ ಸಿಸ್ಟರ್ ಸುಷ್ಮಾ, ಸಮನ್ವಯ ಸರ್ವಧರ್ಮ ಸೌಹಾರ್ದ ಸಮಿತಿ ತೊಟ್ಟಂ ರಮೇಶ್ ತಿಂಗಳಾಯ, ಸಾಮಾಜಿಕ ಸಂಪರ್ಕ ಸಾಧನಗಳ ಸಂಯೋಜಕ ಅಗ್ನೇಲ್ ಫೆರ್ನಾಂಡಿಸ್, ಪ್ರತಿಭಾಂಗಣ್ ಸಾಂಸ್ಕೃತಿಕ ಸಂಘಟನೆಯ ಅಧ್ಯಕ್ಷ ಕ್ಲಾರೆನ್ಸ್ ಫೆರ್ನಾಂಡಿಸ್, ವಿನೋದ್ ಯಾದವ ಹಾಗೂ ಇತರರು ಉಪಸ್ಥಿತರಿದ್ದರು. ಲವೀನಾ ಫೆರ್ನಾಂಡಿಸ್ ಕಾರ್ಯಕ್ರಮವನ್ನು ನಿರೂಪಿಸಿ ವಂದಿಸಿದರು.
ಸಿಗಲಾರೆ ನಾನು ಕರ್ಮದೊಳಗೆಲ್ಲೋ, ಯೋಗ ವೈರಾಗ್ಯದ ಮರ್ಮದಲ್ಲೂ.
ಗೆಲುವ ಗೆಲ್ಲುವುದು ಗೆಲುವು.